ನಮಸ್ಕಾರ ಮತ್ತು ಇವತ್ತಿನ ಈ ವಿಶೇಷ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ.
ಒಂದು ಸನ್ನಿವೇಶ ಕಲ್ಪಿಸ್ಕೊಳ್ಳಿ. ನಾವು ಬೆಂಗಳೂರಿನ ಒಂದು ಕೆಫೆಯಲ್ಲಿ ಕೂತಿದೀವಿ. ಅಲ್ಲಿನ ಫ್ರೀ ವೈಫೈಗೆ ಕನೆಕ್ಟ್ ಮಾಡಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಲಾಗಿನ್ ಆಗ್ತಿದೀವಿ. ಆ ಕ್ಷಣದಲ್ಲಿ ನಮ್ಮ ಮಾಹಿತಿ ಎಷ್ಟು ಸೇಫ್?
ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಈ ಪ್ರಶ್ನೆನೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ನಾವು ಇವತ್ತು VPN ಅಂದ್ರೆ ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ಸ್ ಪ್ರಪಂಚದ ಬಗ್ಗೆ ಮಾತಾಡೋಣ.
ಹೌದು. ಆ ಕೆಫೆ ಸನ್ನಿವೇಶ ಇದೆಯಲ್ಲ, ಅಲ್ಲಿ VPN ಇಲ್ಲದೆ ಇಂಟರ್ನೆಟ್ ಬಳಸೋದು ಅಂದ್ರೆ ಒಂದು ಪೋಸ್ಟ್ ಕಾರ್ಡ್ ಮೇಲೆ ನಮ್ಮ ಸೀಕ್ರೆಟ್ ಬರೆದು ಕಳಿಸಿದಾಗೆ.
ಓ, ಅದ್ಭುತ ಹೋಲಿಕೆ.
ದಾರಿಯಲ್ಲಿ ಯಾರು ಬೇಕಿದ್ರೂ ಅದನ್ನ ಓದ್ಬೋದಲ್ವಾ?
ನಿಜ. ಹಾಗಾದ್ರೆ ಈ VPN ಆ ಪೋಸ್ಟ್ ಕಾರ್ಡ್ ಅನ್ನು ಹೇಗೆ ಬದಲಾಯಿಸುತ್ತೆ?
VPN ಆ ಪೋಸ್ಟ್ ಕಾರ್ಡ್ ಅನ್ನು ಒಂದು ಬೀಗ ಹಾಕಿದ ಸ್ಟೀಲ್ ಬಾಕ್ಸ್ ಒಳಗಿಟ್ಟು ಕಳಿಸುತ್ತೆ.
ಓಕೆ.
ಅಂದ್ರೆ ಟೆಕ್ನಿಕಲ್ ಆಗಿ ಹೇಳೋದಾದ್ರೆ, ನಮ್ಮ ಡಿವೈಸ್ನಿಂದ ಹೊರಡೋ ಡೇಟಾವನ್ನ ಅದು ಎನ್ಕ್ರಿಪ್ಟ್ ಮಾಡುತ್ತೆ. ಅಂದ್ರೆ ಯಾರೂ ಓದಕ್ಕಾಗದೇ ಇರೋ ಒಂದು ಕೋಡ್ ಆಗಿ ಪರಿವರ್ತಿಸುತ್ತೆ.
ಸರಿ ಸರಿ.
ಈ ಡೇಟಾ ಡೈರೆಕ್ಟ್ ಆಗಿ ವೆಬ್ಸೈಟ್ಗೆ ಹೋಗುವ ಬದಲು VPN ಕಂಪನಿಯ ಒಂದು ಸೆಕ್ಯೂರ್ ಸರ್ವರ್ ಮೂಲಕ ಹೋಗುತ್ತೆ.
ಇದರಿಂದ ನಮ್ಮ ನಿಜವಾದ IP address, ಅಂದ್ರೆ ನಮ್ಮ ಆನ್ಲೈನ್ ವಿಳಾಸ, ಯಾರಿಗೂ ಕಾಣಲ್ಲ. ಬದಲಿಗೆ ಆ VPN ಸರ್ವರ್ನ ಅಡ್ರೆಸ್ ಕಾಣಿಸುತ್ತೆ.
ಸೊ ಭದ್ರತೆ ಇದರ ಮೊದಲ ಮತ್ತು ಅತಿ ಮುಖ್ಯವಾದ ಕೆಲಸ ಅಂತಾಯ್ತು. ಆದ್ರೆ ಈಗ 4G, 5G mobile data ಕೂಡ ಸಾಕಷ್ಟು ಸುರಕ್ಷಿತ ಅಂತಾರಲ್ವಾ? ಹಾಗಿದ್ಮೇಲೆ ಪಬ್ಲಿಕ್ ವೈಫೈ ಬಳಸುವಾಗ ಮಾತ್ರನ ಇದರ ಅವಶ್ಯಕತೆ?
ಆಕ್ಚುಲಿ ಒಳ್ಳೆ ಪಾಯಿಂಟ್. ಮೊಬೈಲ್ ಡೇಟಾ ಹೆಚ್ಚು ಸುರಕ್ಷಿತ ಅನ್ನೋದು ನಿಜ. ಆದರೆ VPN ಕೇವಲ ಒಂದು ಸೆಕ್ಯೂರಿಟಿ ಶೀಲ್ಡ್ ಮಾತ್ರ ಅಲ್ಲ.
ಓ.
ಹೌದು, ಅದು ನಮಗೆ ಒಂದಿಷ್ಟು ಆನ್ಲೈನ್ ಸೂಪರ್ ಪವರ್ಸ್ ಕೂಡ ಕೊಡುತ್ತೆ.
ಸೂಪರ್ ಪವರ್ಸ್? ಅದೇಗೆ?
ನಮ್ಮ IP address ಅನ್ನು ಬೇರೆ ದೇಶದ ಸರ್ವರ್ಗೆ ಬದಲಾಯಿಸಬಹುದು. ಇದರಿಂದ ಆ ದೇಶದಲ್ಲಿ ಮಾತ್ರ ಲಭ್ಯವಿರುವ ಸ್ಟ್ರೀಮಿಂಗ್ ಕಂಟೆಂಟ್, ಅಂದ್ರೆ ಸಿನಿಮಾ ಅಥವಾ ಶೋಗಳನ್ನ ನಾವಿಲ್ಲಿ ನೋಡಬಹುದು.
ಹೌದು ಹೌದು, ಇದು ನನಗೂ ಅನುಭವವಾಗಿದೆ. ನಾನೊಮ್ಮೆ ವಿದೇಶಕ್ಕೆ ಹೋದಾಗ ನಮ್ಮೂರಿನ ನ್ಯೂಸ್ ಚಾನೆಲ್ ಆನ್ಲೈನಲ್ಲಿ ಬರ್ತಿರ್ಲಿಲ್ಲ.
ಓ, ಹಾಗಾ? ಆಗ VPN ಬಳಸಿ ಇಂಡಿಯನ್ ಸರ್ವರ್ಗೆ ಕನೆಕ್ಟ್ ಮಾಡಿದಾಗ ವರ್ಕ್ ಆಯ್ತು. ಅದು ಬಿಟ್ಟು ಬೇರೇನಾದ್ರೂ ಇದೆಯಾ?
ಖಂಡಿತ. ಕೆಲವೊಮ್ಮೆ ಫ್ಲೈಟ್ ಟಿಕೆಟ್ ಅಥವಾ ಹೋಟೆಲ್ ಬುಕ್ ಮಾಡುವಾಗ ಬೇರೆ ಬೇರೆ ದೇಶದವರಿಗೆ ಬೇರೆ ಬೇರೆ ರೇಟ್ ತೋರಿಸ್ತಾರೆ.
ಹೌದಲ್ಲ?
VPN ಬಳಸಿ ನಮ್ಮ ಲೊಕೇಶನ್ ಬದಲಾಯಿಸಿದ್ರೆ ಕಡಿಮೆ ರೇಟ್ ಸಿಗೋ ಚಾನ್ಸಸ್ ಇರುತ್ತೆ. ಅಷ್ಟೇ ಅಲ್ಲ, ನಮ್ಮ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಅಂದ್ರೆ ISP ಕೆಲವೊಮ್ಮೆ ಸ್ಟ್ರೀಮಿಂಗ್ ಅಥವಾ ಗೇಮಿಂಗ್ ಮಾಡುವಾಗ ಸ್ಪೀಡ್ ಅನ್ನು ಬೇಕಂತಲೇ ಕಡಿಮೆ ಮಾಡ್ತಾರೆ.
ಥ್ರಾಟ್ಲಿಂಗ್ ಅಂತಾರಲ್ಲ, ಅದೇನಾ?
ಕರೆಕ್ಟ್. VPN ಬಳಸುವಾಗ ನಮ್ಮ ಆಕ್ಟಿವಿಟಿ ಅವರಿಗೆ ಕಾಣಿಸೋದೇ ಇಲ್ಲ. ಸೊ ಆ ಥ್ರಾಟ್ಲಿಂಗ್ನಿಂದ ತಪ್ಸ್ಕೋಬಹುದು.
ವಾವ್! ಹಾಗಾದ್ರೆ ಇಷ್ಟೆಲ್ಲ ಅನುಕೂಲಗಳಿರುವಾಗ ಎಲ್ಲರೂ ಯಾಕೆ VPN ಬಳಸ್ತಿಲ್ಲ? ಇದರಲ್ಲೇನಾದ್ರೂ ಸಮಸ್ಯೆಗಳಿವ್ಯಾ? ಇದು ಸ್ವಲ್ಪ ಜಾಸ್ತಿ ಚೆನ್ನಾಗಿದೆ ಅನಿಸ್ತಿದೆ ಅಲ್ವಾ?
ಖಂಡಿತ, ಅದರ ಇನ್ನೊಂದು ಮುಖವನ್ನು ನೋಡ್ಲೇಬೇಕು. ಮೊದಲನೇದಾಗಿ, ಡೇಟಾ ಒಂದು ಎಕ್ಸ್ಟ್ರಾ ಸರ್ವರ್ ಮೂಲಕ ಹೋಗೋದ್ರಿಂದ ಇಂಟರ್ನೆಟ್ ಸ್ಪೀಡ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ಬೋದು.
ಓಕೆ, ಅದೇ ಅರ್ಥ ಆಗತ್ತೆ.
ಎರಡನೇದು ಮತ್ತು ಬಹಳ ಮುಖ್ಯವಾದದ್ದು ಅಂದ್ರೆ, ಎಲ್ಲಾ VPNಗಳು ಒಂದೇ ರೀತಿ ಇರಲ್ಲ. ಅದರಲ್ಲೂ ಫ್ರೀ ಅಂತ ಹೇಳ್ಕೊಳ್ಳೋ ಸರ್ವಿಸ್ ಇದೆಯಲ್ಲ, ಅವು ಬಹಳ ಡೇಂಜರಸ್. ಯೋಚನೆ ಮಾಡಿ, ಅವ್ರಿಗೆ ದುಡ್ಡೆಲ್ಲಿಂದ ಬರುತ್ತೆ?
ನಿಜ.
ಅವರು ನಮ್ಮ ಬ್ರೌಸಿಂಗ್ ಡೇಟಾವನ್ನು ಜಾಹೀರಾತುದಾರರಿಗೆ ಮಾರಾಟ ಮಾಡಬಹುದು. ಇದು ಪ್ರೈವಸಿಯನ್ನ ಕಾಪಾಡೋ ಬದಲು ಮಾರಿದಾಗತ್ತೆ.
ಅಬ್ಬಾ, ಅಂದ್ರೆ ಇಲ್ಲಿ ಅಪಾಯ ಇರೋದು ಟೆಕ್ನಾಲಜಿಯಿಂದ ಅಲ್ಲ, ಬದಲಿಗೆ ಅದನ್ನ ಕೊಡುವವರಿಂದ. ಹಾಗಾದ್ರೆ ಒಂದು ಒಳ್ಳೆ VPN ಯಾವುದು ಅಂತ ಹೇಗೆ ಗುರುತಿಸೋದು?
ಇಲ್ಲಿ ನಾವು ಗಮನಿಸಬೇಕಾದ ಪ್ರಮುಖ ವಿಷಯ ಅಂದ್ರೆ no logs policy.
No logs policy.
ಹೌದು. ಅಂದ್ರೆ ಒಂದು ಉತ್ತಮ VPN ಸೇವೆ ಬಳಕೆದಾರರ ಆನ್ಲೈನ್ ಆಕ್ಟಿವಿಟಿಯ ಯಾವುದೇ ರೆಕಾರ್ಡ್ಸ್ ಅಥವಾ ಲಾಗ್ಸ್ ಅನ್ನ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಸರ್ಕಾರ ಅಥವಾ ಬೇರೆ ಯಾರಾದರೂ ಅವರಿಂದ ಮಾಹಿತಿ ಕೇಳಿದ್ರೂ ಶೇರ್ ಮಾಡಕ್ಕೆ ಅವರ ಹತ್ರ ಏನೂ ಇರೋದಿಲ್ಲ. ಇದೇ ಒಂದು ನಂಬಿಕೆಸ್ತ VPNನ ನಿಜವಾದ ಗುರುತು.
ಸೊ ಇದೆಲ್ಲದರ ಒಟ್ಟು ಸಾರಾಂಶ ಏನ್ ಹೇಳುತ್ತೆ? VPN ಅನ್ನೋದು ನಮ್ಮ ಡಿಜಿಟಲ್ ಲೈಫ್ನಲ್ಲಿ ಒಂದು ಪವರ್ಫುಲ್ ಟೂಲ್, ಆದ್ರೆ ಅದನ್ನ ಹುಷಾರಾಗಿ ಆಯ್ಕೆ ಮಾಡ್ಬೇಕು.
ನಿಖರವಾಗಿ. ಕೊನೆಯಲ್ಲಿ ನಾವೊಂದು ವಿಷಯ ಯೋಚಿಸಬೇಕು. VPN ಬಳಸಿದಾಗ ನಾವು ನಮ್ಮ ಡೇಟಾದ ಮೇಲಿನ ನಂಬಿಕೆಯನ್ನ ನಮ್ಮ ISPಯಿಂದ ಆ VPN ಕಂಪನಿಗೆ ಟ್ರಾನ್ಸ್ಫರ್ ಮಾಡ್ತಿದ್ದೀವಿ ಅಷ್ಟೇ.
ಒಳ್ಳೆ ಪಾಯಿಂಟ್.
ಹಾಗಾಗಿ ಆ ನಂಬಿಕೆಗೆ ಯಾರು ಹೆಚ್ಚು ಅರ್ಹರು ಅಂತ ನಾವೇ ಡಿಸೈಡ್ ಮಾಡಬೇಕು. ನೋಡಿ, ನಾವು ಇಂಟರ್ನೆಟ್ ಪೈಪ್ಲೈನ್ ಅನ್ನು ರಕ್ಷಿಸಲು VPN ಬಳಸ್ತೀವಿ. ಆದ್ರೆ ಆ ಪೈಪ್ನ ಎರಡೂ ಕಡೆ ಇರೋ ಆಪ್ಸ್ ಮತ್ತು ಸರ್ವಿಸ್ಗಳಿಗೆ ನಾವು ಸ್ವಇಚ್ಛೆಯಿಂದ ಎಷ್ಟು ಡೇಟಾ ಕೊಡ್ತಿದ್ದೀವಿ?
ಹೌದು.
ಹಾಗಾದ್ರೆ ನಮ್ಮ ಡಿಜಿಟಲ್ ಪ್ರೈವಸಿಯ ನಿಜವಾದ ಗಡಿರೇಖೆ ಎಲ್ಲಿದೆ?